ಹಲೋ ಸ್ನೇಹಿತರೆ, ನಮಸ್ತೆ. ನಾವು ಈ ವಿಡಿಯೋದಲ್ಲಿ ಸೇವಾ ಸಿಂಧು ಐಡಿನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡೋದೆಂದು ಹೇಳಿಕೊಡ್ತಾ ಇದ್ದೀವಿ. ಆದ್ದರಿಂದ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲು ಯಾವುದಾದರೂ ಒಂದು ಬ್ರೌಸರ್ನ ಓಪನ್ ಮಾಡಿಕೊಂಡು ಸೇವಾ ಸಿಂಧು ಎಂದು ಟೈಪ್ ಮಾಡಿಕೊಳ್ಳಿ. ನೋಡಿ, ನಾನು ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡಿದ್ದೀನಿ ಮತ್ತು ಸರ್ಚ್ ಮಾಡಿ ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ ಸ್ನೇಹಿತರೆ. ಆದ್ದರಿಂದ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನೋಡಿ, ಸೇವಾ ಸಿಂಧು ಎಂದು ಸರ್ಚ್ ಮಾಡಿ. ನೋಡಿ, ಫಸ್ಟ್ ಮೊದಲು ಬರುತ್ತಲ್ಲ ವೆಬ್ಸೈಟು, ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಈ ರೀತಿಯಾಗಿ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿಕೊಂಡಾಗ ಬ್ಯಾಕ್ ಬನ್ನಿ, ಇನ್ನೊಂದು ಸಾರಿ ಕರೆಕ್ಟಾಗಿ ಟೈಪ್ ಮಾಡಿಕೊಳ್ಳಿ. ಸೇವಾ ಸಿಂಧು ಅಂತ ಒಂದು ಬಂದು ಬರುತ್ತಲ್ಲ, ಕ್ಲಿಕ್ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಕೆಳಗಡೆ ನ್ಯೂ ರಿಜಿಸ್ಟರ್ ಅಂತ ಆಪ್ಷನ್ ಇರುತ್ತಲ್ಲ, ನಿಮ್ಮ ಹತ್ರ I D password ಗೊತ್ತಿತ್ತಪ್ಪ ಅಂದರೆ ಲಾಗಿನ್ ಮಾಡ್ಬೋದು, ಇರಲಿಲ್ಲಪ್ಪ ಅಂದರೆ ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಲಾಗಿನ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಾನು ಇದು ಪೇಜ್ ಈ ಥರ ಬಂದಾಗ ಒಂದು ಸಾರಿ ರಿಫ್ರೆಶ್ ಮಾಡಿ ಓಪನ್ ಆಗುತ್ತೆ ಸ್ನೇಹಿತರೆ. ರಿಫ್ರೆಶ್ ಮಾಡಿದ್ರೆ ನಾನು ನಿಮಗೆ ತೋರಿಸ್ತೀನಿ ನೋಡಿ, ರಿಫ್ರೆಶ್ ಮಾಡ್ತಾ ಇದ್ದೀನಿ. ರಿಫ್ರೆಶ್ ಮಾಡಿದಾಗ ಈ ರೀತಿಯಾಗಿ ಓಪನ್ ಆಗುತ್ತೆ ಸ್ನೇಹಿತರೆ. ಓಪನ್ ಆಯ್ತಪ್ಪ ಅಂತಂದರೆ ನೆಕ್ಸ್ಟು ಪ್ರೊಸೆಸಿಂಗ್ನ ಹೇಳ್ತಾ ಇದ್ದೀನಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ಹಾಗೂ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು Notification ಆನ್ ಮಾಡಿಕೊಳ್ಳಿ. ನೋಡಿ, ಸ್ವಲ್ಪ ಲೋಡಿಂಗ್ ತೊಗೋತಾ ಇದೆ, ಓಪನ್ ಆಗುತ್ತೆ ಸ್ನೇಹಿತರೆ. ನೋಡಿ, ಬಂತು ನೋಡಿ, ಈ ರೀತಿಯಾಗಿ ರಿಜಿಸ್ಟ್ರೇಷನ್ ಆಪ್ಷನ್ ಓಪನ್ ಆಯಿತು. ಓಪನ್ ಆದಮೇಲೆ ನೀವು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ ಸ್ನೇಹಿತರೆ. ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿಕೊಳ್ಬೇಕು. ನಾನು ನನ್ನ ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡ್ತಾಯಿದ್ದೀನಿ. ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿಕೊಂಡ ನಂತರ ನೀವು ಕೆಳಗಡೆ ಕ್ಯಾಪ್ಚಾ ಇರುತ್ತಲ್ಲ ಸ್ನೇಹಿತರೆ, ಆ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿಕೊಳ್ಬೇಕು. ಎಂಟ್ರಿ ಮಾಡಿಕೊಂಡು ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು. ನೋಡಿ, ಆಧಾರ್ ಕಾರ್ಡ್ ನಂಬರ್ನ ಕ್ಲಿಯರಾಗಿ ನಿಮ್ಮದೇ ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿಕೊಳ್ಳಿ. ಯಾರು I D create ಮಾಡ್ತಿರ್ತಾರೆ ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿಕೊಳ್ಳಿ. ಎಂಟ್ರಿ ಮಾಡಿಕೊಂಡು ಕೆಳಗಡೆ ಕ್ಯಾಪ್ಚಾವನ್ನು ಹಾಕಿ. ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ಲ ಸ್ನೇಹಿತರೆ, ಇದೇ ರೀತಿಯಾಗಿ ನೀವು ಮಾಡಿ ಈಸಿಯಾಗಿ ಸೇವಾ ಸಿಂಧು ಐ ಡಿನ ಕ್ರಿಯೇಟ್ ಮಾಡಿಕೊಳ್ಬೋದು ಸ್ನೇಹಿತರೆ. ಇದರಲ್ಲಿ ತುಂಬ ಸರ್ವಿಸ್ಗಳಿದ್ದಾವೆ. ಆದ್ದರಿಂದ ಈ ವಿಡಿಯೋದಲ್ಲಿ ಎಲ್ಲ ಸರ್ವಿಸ್ಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀವಿ ಸ್ನೇಹಿತರೆ. ಆದ್ದರಿಂದ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನೋಡಿ, ಕ್ಯಾಪ್ಚಾವನ್ನು ಹಾಕ್ತಾ ಇದ್ದೀನಿ. ಈ ರೀತಿಯಾಗಿ ಕ್ಯಾಪ್ಚಾವನ್ನು ನೀಟಾಗಿ ನೋಡಿ ಹಾಕಿ ಸ್ನೇಹಿತರೆ. ಕ್ಯಾಪ್ಚಾವನ್ನು ಹಾಕಿ ನೆಕ್ಸ್ಟ್ ಆಪ್ಷನ್ ಮೇಲೆ ಕೊಡಿ. ನೆಕ್ಸ್ಟ್ ಮೇಲೆ ಕೊಟ್ಟಾಗ ಸ್ನೇಹಿತರೆ, ಒಂದು ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇರುವ ಫೋನಿಗೆ ಒಂದು ಒ ಟಿ ಪಿ ಹೋಗುತ್ತೆ ಸ್ನೇಹಿತರೆ. ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಿಕೊಳ್ಬೇಕು. ಅಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ತೋರಿಸುತ್ತೆ ಯಾವ ನಂಬರ್ ಲಿಂಕ್ ಇದೆ ಅಂತ, ಲಾಸ್ಟ್ ಫೋರ್ ಡಿಜಿಟ್ ನಂಬರ್ ತೋರಿಸುತ್ತೆ. ಆ ನಂಬರ್ಗೆ ಒಂದು ಒ ಟಿ ಪಿ ಹೋಗಿರುತ್ತೆ. ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಿಕೊಳ್ಳಿ. ಎಂಟ್ರಿ ಮಾಡಿಕೊಂಡು ಒಂದು ಸಾರಿ ಒ ಟಿ ಪಿ ಕರೆಕ್ಟ್ ಇದ್ದಲ್ಲಿ ನೋಡಿಕೊಂಡು ಕಂಟಿನ್ಯೂ ಮೇಲೆ ಕೊಡಿ.
ನೋಡಿ, ಕಂಟಿನ್ಯೂ ಮೇಲೆ ಕೊಟ್ಟಾಗ ಅದು ನೆಕ್ಸ್ಟು ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇದೆಲ್ಲ ಒಂದು ಸಾರಿ ಡೀಟೇಲ್ಸ್ ನೋಡ್ಕೋಬೋದು, ನಿಮ್ಮದು ಯಾವುದಲ್ಲ ಅಂತ ಎಲ್ಲ ಡೀಟೇಲ್ಸು ಓಪನ್ ಆಗುತ್ತೆ ಸ್ನೇಹಿತರೆ. ಓಪನ್ ಆದ್ಮೇಲೆ ಅಲೋ ಅಂತ ಕೊಡಿ. ಅಲೋ ಅಂತ ಕೊಟ್ಟರೆ ಅದು ನೆಕ್ಸ್ಟ್ ಪ್ರೊಸೆಸಿಂಗ್ ಆಗುತ್ತೆ ಸ್ನೇಹಿತರೆ. ನೋಡಿ, ಅಲೋ ಅಂತ ಕೊಟ್ಟಾಗ ಲೋಡಿಂಗ್ ತಗೋತಾ ಇದೆ, ನೆಕ್ಸ್ಟ್ ಪ್ರೊಸೆಸಿಂಗ್ ಆಗ್ತಾಯಿದೆ. ನೋಡಿ, ನೆಕ್ಸ್ಟ್ ಪ್ರೊಸೆಸಿಂಗ್ ಏನಪ್ಪ ಅಂತಂದರೆ ಇಮೇಲ್ I D ಮತ್ತು ಮೊಬೈಲ್ ನಂಬರ್ ಕೇಳುತ್ತೆ ಸ್ನೇಹಿತರೆ. ಇಮೇಲ್ I D ಇದ್ದರೆ ಹಾಕ್ಬೋದು, ಇರಲಿಲ್ಲಪ್ಪ ಅಂದರೆ ಓಕೆ ನಡೀತದೆ ಸ್ನೇಹಿತರೆ. ಬಟ್ ಹಾಕೋದು ಉತ್ತಮ. ಇಮೇಲ್ I D ಹಾಕಿದರೆ ನೀವು ಇಮೇಲ್ I D ಮೂಲಕವೂ ಲಾಗಿನ್ ಆಗಬಹುದು. ನಿಮ್ಮ ಹತ್ರ ಇಮೇಲ್ I D ಇರಲಿಲ್ಲಪ್ಪ ಅಂತಂದರೆ ಡೈರೆಕ್ಟ್ ಮೊಬೈಲ್ ನಂಬರು ಮತ್ತು ಪಾಸ್ವರ್ಡ್ನ ಹಾಕಿ. ಪಾಸ್ವರ್ಡ್ ಯಾವುದಾದರೂ ಹಾಕ್ಬೋದು. ಅಂದರೆ ಎಕ್ಸಾಂಪಲ್ ನಿಮ್ಮ ಹೆಸರು ಅಥವಾ ಯಾವುದಾದರೂ ಸ್ವಲ್ಪ ಡಿಫಿಕಲ್ಟ್ ಆಗಿರೋ ಪಾಸ್ವರ್ಡ್ನ ಹಾಕಿ ಸ್ನೇಹಿತರೆ. ಈಸಿ ಆಗಿರುವಂಥದ್ದು ಹಾಕ್ಬೇಡಿ. ನಾನು ಒಂದು ಎಕ್ಸಾಂಪಲ್ ನಿಮಗೆ ತೋರಿಸುವ ಸಲುವಾಗಿ ಒಂದು ಆ ಪಾಸ್ವರ್ಡ್ನ ಹಾಕಿ ನೆಕ್ಸ್ಟ್ ಪ್ರೊಸೆಸ್ನ ಮಾಡ್ತಾಯಿದ್ದೀನಿ. ಪಾಸ್ವರ್ಡ್ ಹಾಕಿದ ಮೇಲೆ ಕ್ಯಾಪ್ಚಾವನ್ನು ಹಾಕಿ ಸಬ್ಮಿಟ್ ಕೊಟ್ಟರೆ ಆಯಿತು ಸ್ನೇಹಿತರೆ, ನಿಮ್ಮ SevaSindhuID create ಆಗುತ್ತೆ. ನೋಡಿ, ನಾನು ಇಮೇಲ್ I ಡಿನೂ ಹಾಕ್ತಾಯಿದ್ದೀನಿ. ನೀವು ಇಮೇಲ್ I ಡಿನ ಹಾಕಿ ಸ್ನೇಹಿತರೆ. ಇದ್ದರೆ ಇರಲಿಲ್ಲಪ್ಪ ಅಂದರೆ ಬಿಟ್ಟರೆ ನಡೀತೆ. ಯಾವುದು ಸ್ಟಾರ್ ಮಾರ್ಕ್ ಇರುತ್ತಲ್ಲ ಸ್ನೇಹಿತರೆ, ಅದು ಕಂಪಲ್ಸರಿ ಹಾಕಲೇಬೇಕು. ನಾನು ಇಮೇಲ್ I ಡಿನ ಎಂಟ್ರಿ ಮಾಡಿಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಇಮೇಲ್ I D ಇದ್ದರೆ ಎಂಟ್ರಿ ಮಾಡಿಕೊಳ್ಳಿ. ಮಾಡಿಕೊಂಡು ಈ ರೀತಿಯಾಗಿ ನೋಡಿ, ಸ್ಕ್ರೀನ್ ಮೇಲೆ ಈ ರೀತಿಯಾಗಿ ಎಲ್ಲ ನೋಡಿಕೊಂಡ ನಂತರ ಕ್ಯಾಪ್ಚಾವನ್ನು ಕ್ಲಿಯರಾಗಿ ನೋಡಿಕೊಂಡು ಹಾಕಿ. ಕ್ಯಾಪ್ಚಾವನ್ನು ಹಾಕ್ತಾಯಿದ್ದೀನಿ. ಕ್ಯಾಪ್ಚಾವನ್ನು ಹಾಕಿದ ನಂತರ ಸಬ್ಮಿಟ್ ಆಪ್ಷನ್ ಮೇಲೆ ಕೊಡಿ. ಸಬ್ಮಿಟ್ ಆಪ್ಷನ್ ಮೇಲೆ ಕೊಟ್ಟರೆ ಮೊಬೈಲ್ ನಂಬರ್ ನೋಡಿ ಸ್ನೇಹಿತರೆ, ಮೊದಲು ಯಾವುದಕ್ಕಾದ್ರೂ ಮೊಬೈಲ್ ನಂಬರ್ ಕೊಟ್ಟಿದ್ದೀರಪ್ಪ ಅಂದರೆ ತಗೋದಿಲ್ಲ. ನೀವು ಒಂದು ಐ ಡಿಗೆ ಒಂದೇ ನಂಬರ್ ಕೊಡಬೇಕು ಸ್ನೇಹಿತರೆ. ನಾನು ಈ ರೀತಿಯಾಗಿ ನೀವು ಕರೆಕ್ಟಾಗಿ ಯಾವ ಐ ಡಿಗೆ ಅಂದರೆ ಯಾವ SevaSindhuID create ಮಾಡಿರಲಿಲ್ಲಪ್ಪ ಆ ನಂಬರ್ಲಿಂತ ಅಂದರೆ ಅದು ಕ್ರಿಯೇಟ್ ಆಗುತ್ತೆ ಸ್ನೇಹಿತರೆ, ಸಕ್ಸಸ್ಫುಲ್ಲಾಗಿ ಕ್ರಿಯೇಟ್ ಆಗುತ್ತೆ. ಹಾಗೂ ನಿಮ್ಮ ಮೊಬೈಲ್ಗೆ ಮತ್ತು ನಿಮ್ಮ ಇಮೇಲ್ I ಡಿಗೆ ಮೆಸೇಜ್ ಬರುತ್ತೆ ಸ್ನೇಹಿತರೆ. ಅದರಿಂದ ನೀವು ಡೈರೆಕ್ಟು ಲಾಗಿನ್ ಮಾಡ್ಬೋದು. ನಾನು ಆಲ್ರೆಡಿ ಕ್ರಿಯೇಟ್ ಮಾಡಿರೋದ್ರಿಂದ ನಿಮಗೆ ತೋರಿಸುವ ಸಲುವಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೀನಿ, ಆದ್ದರಿಂದ ಈ ರೀತಿಯಾಗಿ ಕ್ರಿಯೇಟ್ ಮಾಡಿಕೊಳ್ಳಿ ಸ್ನೇಹಿತರೆ. ಕ್ರಿಯೇಟ್ ಮಾಡ್ಕೊಂಡ್ಮೇಕೆ ಲಾಗಿನ್ ಮಾಡಿ ಮತ್ತು ಯಾವ ರೀತಿಯಾಗಿ ಸರ್ವಿಸ್ಗಳಿದ್ದಾವೆ ಅಂತ ಮುಂದೆ ನೋಡೋಣ ಬನ್ನಿ. ಈ ರೀತಿಯಾಗಿ ಕ್ರಿಯೇಟ್ ಆದಮೇಲೆ ನೀವು ಇದನ್ನು ಕ್ಲೋಸ್ ಮಾಡ್ಕೋಬೇಕು ಸ್ನೇಹಿತರೆ. ನಾನು ಇದನ್ನು ಕ್ರಿಯೇಟ್ ಮಾಡಿದ ಮೇಲೆ ಯಾವ ರೀತಿ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ನಾವು ತುಂಬ ವಿಡಿಯೋಗಳು ಹಾಕ್ತಾಯಿದ್ದೀವಿ, ಎಲ್ಲವೂ ಯೂಸ್ಫುಲ್ ಆಗಿರುತ್ತೆ ಸ್ನೇಹಿತರೆ. ಆದ್ದರಿಂದ ನೋಡಿ, ನೆಕ್ಸ್ಟು ಲಾಗಿನ್ ಮಾಡ್ತಾಯಿದ್ದೀನಿ. ನಿಮ್ಮ ಇಮೇಲ್ ಐಡಿದು ನಿಮ್ಮ ಮೊಬೈಲ್ ನಂಬರ್ನ ಹಾಕಿ ಲಾಗಿನ್ ಮಾಡಿ ಮಾಡ್ಕೊಳ್ಬೇಕು. ಮೊದಲು ನಿಮ್ಮ ಮೊಬೈಲ್ಗೆ ಮೆಸೇಜ್ ಬಂದಿರುತ್ತಲ್ಲ ಸ್ನೇಹಿತರೆ, ಆ ಮೊಬೈಲ್ ನಂಬರ್ನ ಹಾಕಿ. ಎಕ್ಸಾಂಪಲ್ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತು ಫಸ್ಟ್ಲಿಂದ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಓಪನ್ ಮಾಡಿಕೊಂಡು ನಿಮ್ಮ ಇಮೇ ಇಮೇಲ್ I D ಅಥವಾ ಮೊಬೈಲ್ ನಂಬರ್ನ ಹಾಕಿ ನೀವು ಯಾವ ಪಾಸ್ವರ್ಡ್ ಕೊಟ್ಟಿರ್ತೀರಲ್ಲ ಆ ಪಾಸ್ವರ್ಡ್ನ ಎಂಟ್ರಿ ಮಾಡ್ಕೊಳ್ಬೇಕು. ನಾನು ಮೊಬೈಲ್ ನಂಬರ್ನ ಹಾಕ್ತಾಯಿದ್ದೀನಿ, ಅಥವಾ ನೀವು ಇಮೇಲ್ I ಡಿನ ಹಾಕೋಬೋದು.
ನೀವು ಇಮೇಲ್ I D ಕೊಟ್ಟಿದ್ರೆ ಇಮೇಲ್ I D ಹಾಕ್ಬೋದು, ಅಥವಾ ಮೊಬೈಲ್ ನಂಬರ್ ಕೊಟ್ಟಿದ್ರೆ ಎರಡೂ ಕೊಟ್ಟಿದ್ರು ಯಾವುದಾದ್ರೂ ಒಂದನ್ನು ಹಾಕ್ಬೋದು ಸ್ನೇಹಿತರೆ. ಎಕ್ಸಾಂಪಲ್ ನಿಮಗೆ ತೋರಿಸುವ ಸಲುವಾಗಿ ನಾನು ಡೈರೆಕ್ಟ್ ಮೊಬೈಲ್ ನಂಬರ್ ಮತ್ತು ಪಾಸ್ವರ್ಡ್ನ ಹಾಕಿ ನಿಮಗೆ ಲಾಗಿನ್ ಮಾಡಿ ಮತ್ತು ಯಾವ್ಯಾವ ಸರ್ವಿಸ್ ಇದ್ದಾವೆ ಎಲ್ಲವನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಬಹುದು, ಮೊಬೈಲ್ ನಂಬರ್ ಪಾಸ್ವರ್ಡ್ ಹಾಕಿ ಕ್ಯಾಪ್ಚಾವನ್ನು ಕ್ಲಿಯರಾಗಿ ನೋಡಿ ಕೇಸು ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಕ್ಲಿಯರ್ ಆಗಿರ್ಬೇಕು ಸ್ನೇಹಿತರೆ. ಎಲ್ಲ ಕ್ಲಿಯರ್ ಆಯ್ತಪ್ಪ ಅಂತಂದರೆ ನಿಮಗೆ ನೆಕ್ಸ್ಟ್ ಈ ರೀತಿಯಾಗಿ ಓಪನ್ ಆಗುತ್ತೆ ಸ್ನೇಹಿತರೆ. ನೋಡಿ, ಸೇವಾ ಸಿಂಧು ಅಂತ ಟೈಪ್ ಮಾಡಿಕೊಂಡು ಮತ್ತೆ ಫಸ್ಟ್ಲಿಂದ ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿಕೊಂಡಾಗ ನಿಮ್ಮ I D ಮತ್ತು ಅಂದರೆ ನೀವು ಯಾವ ರಿಜಿಸ್ಟ್ರೇಷನ್ ಮಾಡುವಾಗ ಇಮೇಲ್ I D ಕೊಟ್ಟಿರ್ತಾರಲ್ಲ, ಇಮೇಲ್ I D ಮತ್ತು ಪಾಸ್ವರ್ಡ್ ಹಾಕಿ ಸೈನ್ ಇನ್ ಮಾಡಿ, ಅಂದರೆ ಸಬ್ಮಿಟ್ ಕೊಡು ಲಾಗಿನ್ ಮಾಡಿ. ಲಾಗಿನ್ ಮಾಡಿಕೊಂಡ ನಂತರ ನೀವು ನೋಡಬಹುದು ಸೇವಾ ಸಿಂಧು ಅಂದರೆ ನೀವು ಯಾವ್ಯಾವ ಸರ್ವಿಸ್ ಇದ್ದಾವೆ ಅಂತ ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿಕೊಂಡ ನಂತರ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಎಲ್ಲ ಸರ್ವಿಸ್ಗಳು ಓಪನ್ ಆಗುತ್ತವೆ ಸ್ನೇಹಿತರೆ. ವ್ಯೂ ಆಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಿಮಗೆ ಯಾವ್ಯಾವ ಸರ್ವಿಸ್ ಇದ್ದಾವೆ ಎಲ್ಲ ಸರ್ವಿಸ್ ಓಪನ್ ಆಗುತ್ತವೆ. ಇದರಲ್ಲಿ ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ಸರ್ವಿಸ್ಗಳಿದ್ದಾವೆ ಸ್ನೇಹಿತರೆ. ಆಲ್ಮೋಸ್ಟ್ ಏಳರಿಂದ ಎಂಟುನೂರು ಸರ್ವಿಸ್ಗಳಿದ್ದಾವೆ. ಎಲ್ಲ ಸರ್ವಿಸ್ಗಳ ಅರ್ಜಿಗಳನ್ನು ನೀವು ಹಾಕಿಕೊಳ್ಳಬಹುದು. ಇದು ಸೇವಾ ಸಿಂಧು I ಡಿನಲ್ಲಿ ಮಾತ್ರ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಪ್ರತಿಯೊಂದು ಅರ್ಜಿ ಅರ್ಜಿಗಳನ್ನು ಹಾಕಬಹುದು. ಎಲ್ಲ ಸರ್ವಿಸ್ಗಳು ಇದ್ದಾವೆ. ನೀವು ಒಂದೊಂದಾಗಿ ನೋಡ್ತಾ ಹೋದರೆ ತುಂಬ ಸರ್ವಿಸ್ಗಳಿದ್ದಾವೆ ಸ್ನೇಹಿತರೆ. ನಾನು ಇಂಪಾರ್ಟೆಂಟ್ ಇರುವ ಸರ್ವಿಸ್ಗಳನ್ನು ಮಾತ್ರ ನಿಮಗೆ ಶೋ ಮಾಡ್ತಾಯಿದ್ದೀನಿ. ನೋಡಿ, ಪ್ರತಿಯೊಂದು ಸರ್ವಿಸ್ಗಳಿದ್ದಾವೆ. ಪೊಲೀಸ್ ವೆರಿಫಿಕೇಷನ್ ಆಗಲಿ ಮತ್ತು ಇನ್ನಿತರ ನಿಗಮಗಳ ಸರ್ವಿಸ್ಗಳಾಗಲಿ, ಎಲ್ಲ ಇಲಾಖೆಯ ಸರ್ವಿಸ್ಗಳು, ಬೆಸ್ಕಾಮ್, ಜೆಸ್ಕಾಮ್ ಮತ್ತು ಕಂದಾಯ ಸರ್ವಿಸ್ಗಳು, ವೆಲ್ಫೇರ್ ಸರ್ವಿಸ್ಗಳು ಮತ್ತು ಡಿಪಾರ್ಟ್ಮೆಂಟು ಬೇರೆ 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 ಡಿಪಾರ್ಟ್ಮೆಂಟ್ ಸರ್ವಿಸ್ಗಳು, ಎಲ್ಲ ಡಿಪಾರ್ಟ್ಮೆಂಟ್ ಸರ್ವಿಸ್ಗಳು ಇದರಲ್ಲಿ ಇರುತ್ತವೆ ಸ್ನೇಹಿತರೆ. ನೀವು ಸೇವಾ ಸಿಂಧು ಐ ಡಿನ ಕ್ರಿಯೇಟ್ ಮಾಡಿಕೊಂಡ್ರೆ ಈ ಎಲ್ಲ ಸರ್ವಿಸ್ಗಳಿಗೂ ಅಪ್ಲಿಕೇಶನ್ಗಳನ್ನು ಹಾಕಿಕೊಳ್ಳಬಹುದು ಸ್ನೇಹಿತರೆ. ಮತ್ತು ಕಸ್ಟಮರ್ ನೀವೇನಾದರೂ ಆನ್ಲೈನ್ ಸೆಂಟರ್ದವರಾಗಿದ್ದರೆ ಕಸ್ಟಮರ್ಗಳಿಗೂ ಈ ಅರ್ಜಿಗಳನ್ನು ಹಾಕಿಕೊಡ್ಬೋದು. ಅಥವಾ ನೀವು ಪರ್ಸ್ನಲ್ಲಾಗಿ I D create ಮಾಡಿಕೊಂಡ್ರೆ ನೀವೇ ಅರ್ಜಿಗಳನ್ನು ಹಾಕಿ ಹಾಕಬೋದು ಸ್ನೇಹಿತರೆ. ತುಂಬ ಈಸಿ ಇದೆ. ನಿಮಗೇನಾದರೂ ಗೊತ್ತಾಗಲಿಲ್ಲಪ್ಪ ಅಂತಂದರೆ.